Hello, ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಸಿಂಪಲ್ ಶಿವ್ ಮಾತಾಡ್ತಾ ಇರೋದು. ಬೆಸ್ಟ್ ಫ್ರೆಂಡ್ ಅಂದರೆ ಒಬ್ಬ ಮನುಷ್ಯನಿಗೆ ತುಂಬ ಮುಖ್ಯ. ಒಬ್ಬ ಮನುಷ್ಯನ ಜೀವನದಲ್ಲಿ ಬೆಸ್ಟ್ ಫ್ರೆಂಡ್ ಅಂದರೆ ಎಲ್ಲ ಸಂದರ್ಭದಲ್ಲೂ ಜೊತೆಗಿದ್ದು ಕಷ್ಟದಲ್ಲಿ ನಿಜವಾಗಲೂ ಕಾಪಾಡೋನೇ ಒಬ್ಬ ಬೆಸ್ಟ್ ಫ್ರೆಂಡ್. ಅಂತಹ ಒಬ್ಬ ಬೆಸ್ಟ್ ಫ್ರೆಂಡ್ ನನಗೆ ಶ್ರೀನಿವಾಸು. ಶ್ರೀನಿವಾಸು ನನಗೆ ಹತ್ತು ವರ್ಷದಿಂದ ಬೆಸ್ಟ್ ಫ್ರೆಂಡ್ ಆದರೂ ತುಂಬ ಕೇರಿಂಗ್ ಆಗಿ ನೋಡ್ಕೊತಾ ಇರೋಂಥ ಒಬ್ಬ ವ್ಯಕ್ತಿ ಅಂತ ಹೇಳ್ಬೋದು. ಆ ಬೆಸ್ಟ್ ಫ್ರೆಂಡ್ Birthday celebration ಮಾಡೋದೇ ನನಗೊಂದು ತುಂಬ ಖುಷಿ ವಿಚಾರ. ಏಪ್ರಿಲ್ ಹದಿನೆಂಟು ಅಂದರೆ ಇವತ್ತು ನಮ್ಮ ಬೆಸ್ಟ್ ಫ್ರೆಂಡ್ ಬರ್ತ್ಡೇ ಪ್ರಯುಕ್ತ ನಾವು ಮತ್ತು ನನ್ನ ಫ್ರೆಂಡ್ ಕಿರಣ್ ಈವೆಂಟ್ಗೆ ಹೋಗಿ ನನ್ನ ಬೆಸ್ಟ್ ಫ್ರೆಂಡ್ ಬರ್ತ್ಡೇನ ಸಿಂಪಲ್ಲಾಗಿ ಸೆಲೆಬ್ರೇಷನ್ ಮಾಡಿ, ಕೇಕ್ ಕಟ್ ಮಾಡಿ, ಕೇಕ್ ತಿನ್ನಿಸಿ, ಹಾಗೆ ಸಿಂಪಲ್ಲಾಗಿ ಅಲ್ಲೇ ಸ್ನ್ಯಾಕ್ಸ್ ತಿಂದು ನಮ್ಮ ಒಂದು ಬೆಸ್ಟ್ ಫ್ರೆಂಡ್ ಬರ್ತ್ಡೇ ಸೆಲೆಬ್ರೇಷನ್ನ ಮಾಡಿದ್ವಿ. ಬರ್ತ್ಡೇ ಮಾಡೋದು ತುಂಬ ಖುಷಿ, ಅದರಲ್ಲೂ ಬೆಸ್ಟ್ ಫ್ರೆಂಡ್ ಬರ್ತ್ಡೇ ಮಾಡೋದು ಇನ್ನೂ ತುಂಬ ಖುಷಿ ಅಂತಲೇ ಹೇಳ್ಬೋದು. ಹಾಗಾಗಿ Happy Birthday srinivas, ಹುಟ್ಟುಹಬ್ಬದ ಶುಭಾಶಯಗಳು ಶ್ರೀನಿವಾಸ್ ಫ್ರೆಂಡ್. ಆ ದೇವರು ನಿನಗೆ ಒಳ್ಳೆಯ ಆರೋಗ್ಯ, ಆಯಸ್ಸು, ಸುಖ, ಶಾಂತಿ ಎಲ್ಲವನ್ನೂ ನೀಡಲಿ. ನಿನ್ನ ಜೀವನ ಸುಖವಾಗಿರಲಿ, ನಗುನಗ್ತಾ ಇರು, ಹ್ಯಾಪಿಯಾಗಿರು ಅಂತ ನಾನು ಕೇಳ್ಕೊತೀನಿ. ಮತ್ತು ಇದೇ ರೀತಿ ನಮ್ಮ ಫ್ರೆಂಡ್ಶಿಪ್ ಹೀಗೆ ಇರಲಿ ಅಂತಲೂ ಕೂಡ ನಾನು ಕೇಳ್ಕೊತೀನಿ. ಮತ್ತು ಈ ಬೆಸ್ಟ್ ಫ್ರೆಂಡ್ಸ್ ಅಥವಾ ಬೆಸ್ಟ್ ಫ್ರೆಂಡ್ಸ್ ಜೊತೆ Birthday celebration ಮಾಡೋದು ಒಂದು ಮರೆಯೋಕ್ಕಾಗದಿರುವಂಥ ಇಂಪಾರ್ಟೆಂಟ್ ಮೂಮೆಂಟ್ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರ ಜೀವನದಲ್ಲೂ ಬೆಸ್ಟ್ ಫ್ರೆಂಡ್ ಇದ್ದೇ ಇರ್ತಾರೆ. ಆ ಬೆಸ್ಟ್ ಫ್ರೆಂಡ್ Birthday celebration ಮಾಡೋದು ಒಂದು ಇವೆಂಟ್ ಆಗೇ ಇರುತ್ತೆ. ವರ್ಷ ವರ್ಷವೂ ಬರ್ತ್ಡೇ ಬಂದ್ರೂ ಬೆಸ್ಟ್ ಫ್ರೆಂಡ್ ಜೊತೆ Birthday celebration ಮಾಡ್ಕೊಳ್ಳೋದು ಯಾವತ್ತೂ ಕೂಡ ಮರೆಯೋಕ್ಕಾಗಲ್ಲ. ಹಾಗಾಗಿ ನನ್ನ ಬೆಸ್ಟ್ ಫ್ರೆಂಡ್ ಕಿರಣ್ ಮತ್ತು ಶ್ರೀನಿವಾಸ್ ಅವರ ಇಬ್ಬರ ಜೊತೆ ಪ್ರತಿ ವರ್ಷ ಒಂದು Birthday celebration ಮಾಡ್ಕೊಳ್ಳುವಂಥದ್ದು ನಂಗೆ ತುಂಬ ಖುಷಿಯಾಗುತ್ತೆ. ನನ್ನ ಬರ್ತ್ಡೇ ಕೂಡ ಅವರಿಬ್ಬರೇ ಮಾಡಿದ್ರು, ಈಗ ಶ್ರೀನಿವಾಸ್ ಬರ್ತ್ಡೇ ನಾವು ಮಾಡಿದ್ವಿ. ಸೊ ಒಂದು ಮೂಮೆಂಟ್ ಆಗಿ ಅಥವಾ ಒಂದು ಚಿಯರ್ಫುಲ್ ಮೂಮೆಂಟ್ಸು ಯಾವತ್ತೂ ನೆನಪಲ್ಲಿ ಉಳಿಯುವಂಥ ಒಂದು ಘಟನೆಯಾಗಿ ಉಳಿಯುತ್ತೆ. ಹಾಗಾಗಿ ಮತ್ತೊಮ್ಮೆ happy birthday friend Srinivas, God bless you. ಮತ್ತೊಮ್ಮೆ take care, be happy forever. ನಿಮಗೆ ಒಳ್ಳೆಯ ಆರೋಗ್ಯ, ಆಯುಸ್ಸು, ಸುಖ, ಶಾಂತಿ ಎಲ್ಲವನ್ನೂ ಆ ದೇವರು ನಿಮಗೆ ನೀಡಲಿ ಅಂತ ಕೇಳ್ಕೊತೀನಿ.